ಮೈಸೂರಿಗೆ ಈ ಟೈಮಲ್ಲಿ ಯಾಕೆ ಹೋಗ್ತಾರೆ?
ಕೆಲ್ಸ ಇದ್ರೆ ಆದಿ ಲೋಕ ಬಂದಿರ ಬೆಂಟಯ್ಯ.
ಎಲ್ಲರೂ ದಸರಾ ಟೈಮಲ್ಲಿ ಹೋದರೆ ನಾವು ದಸರಾ ಆದಮೇಲೆ ಹೋಗ್ತಾ ಇದ್ದೀವಿ. ಗೈಸ್, ಮೈಸೂರು ರೀಚ್ ಆಗಿದ್ದೀವಿ ಇವಾಗ. ಈಗ ಸ್ಟೇ ಹತ್ರ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ರೌಂಡ್ಸ್ ಹೊಡಿಬೇಕಷ್ಟೇ. ರ್ಯಾಪಿಡೋ ಬುಕ್ ಮಾಡಿಕೊಂಡು ಸ್ಟೇ ಹತ್ರ ಹೋಗ್ತಾ ಇದ್ದೀವಿ. ಗೈಸ್, ಮೈಸೂರಲ್ಲಿ ಸ್ಟೇ ಹತ್ರ ರೀಚ್ ಆಗಿದ್ದೀವಿ. Third floor. Guys, ನಮ್ಮ ಸ್ಟೇಯಿಂದ ವ್ಯೂ ನೋಡಿ ಹೆಂಗಿದೆ, ಫುಲ್ ಫ್ಲವರ್ಸು ನೋಡಿ. ಇಲ್ಲಿ ಬಾಲ್ಕನಿ ಇದೆ ಓದ್ಕೊಳ್ಳೋಕ್ಕೆ. ಇಲ್ಲಿ ನಮ್ಮ ಎಷ್ಟಿದ್ದಾರೆ.
ಸುರಸುಂದರ ಸುರಸುಂದರ.
ಇಲ್ಲಿ ಎರಡು ಬೆಡ್ ಇದೆ. ಓಕೆ, ಇಲ್ಲಿ ಒಂದು ಬೆಡ್ ಇದೆ. ಇಲ್ಲಿ ವಾರ್ಡ್ರೋಬು, TV ಇದೆ. ಗೈಸ್, ಫ್ರೆಶ್ ಅಪ್ ಎಲ್ಲ ಆಗಿ ಮೈಸೂರು ಪ್ಯಾಲೇಸ್ ಹತ್ರ ಹೋಗ್ಬೇಕು ಅಂತ ರೆಡಿ ಆಗಿದ್ದೀವಿ. ಈಗ ಫಸ್ಟು ಊಟ ಮಾಡಿಕೊಂಡು ಸೀದಾ ಮೈಸೂರು ಪ್ಯಾಲೇಸ್ ಹತ್ರ ಹೋಗಿ ಲೈಟಿಂಗ್ಸ್ ನೋಡ್ತಾ ಇರೋದೆ. ಎಷ್ಟು ಜನ ಅವ್ರು ನೋಡು. ಗೈಸ್, ರಶ್ ನೋಡಿ ಎಷ್ಟು ಜನ ಅವ್ರೆ ಅಂತ.
ಮ್ಯಾನೇಜರ್ ಹೇಳಿದ.
ಈಗಲೇ ಈ ಥರ ರಶ್ ಐತೆ.
ಜನವೋ ಜನ.
ಜನ ಜನ, ಎಲ್ಲಾದ್ರೂ ಜನ.
ಓಹೋ, ಜನ ಸಾಗರ. ಅವ್ರ ಲಾಸ್ಟ್ ಬೆಂಚ್ ಅವರಂತೂ ಕೈಗೆ ಸಿಗ್ತಿಲ್ಲ.
ಗೈಸ್, ಎಕ್ಸಾಕ್ಟ್ 7ಗೆ ಲೈಟಿಂಗ್ಸ್ ಆನ್ ಮಾಡ್ತೀನಿ ಅಂತ ಹೇಳೋರೆ. ಇಲ್ಲಿ ನೋಡಿ ಎಷ್ಟು ಜನ ಕೂತವ್ರೆ ಅಂತ, ಜನ ಸಾಗರ. ಒಂದು ಮೀಮ್ ಐತ್ ಗೊತ್ತಾ, ಏನ್ ಗುರು ಯಾವ ಗುರು ಸ್ವರ್ಗ ಆಗಿದ್ದು ಅಂತ, ಅದನ್ನ ಹಾಕ್ಬೇಕಿದೆ.
ಇಲ್ಲಿಂದ ಸಖತ್ತಾಗಿ ಕಾಣ್ತಾ.
ಏನ್ ಗುರು, ಇಂಡಿಯಾ ಯಾವಾಗ ಗುರು ಫಾರಿನ್ ಆಗಿದ್ದು?
ಹುಲಿ ಮೇಲೆಲ್ಲ ಹಿಂಗೆ ಹತ್ಬಿಟ್ಟವ್ರೆ, ಹುಲಿಗೆ ಮರ್ಯಾದೆ ಇಲ್ಲ.
ನಂದೇನು ಕಿತ್ಕೊಳಕ್ಕಾಗಲ್ಲ.
ಅದೇ ಚಾಮುಂಡಿ ಬೆಟ್ಟದ ಮೇಲೆ ಸುಸ್ವಾಗತ ಅಂತ ಹಾಕವ್ರೆ. ದಸರಾ ಟೈಮಲ್ಲಿ ಬಂದರೆ ಟ್ರಾಫಿಕ್ ಇರುತ್ತೆ, ತುಂಬ ರಶ್ ಇರುತ್ತೆ ಅನ್ಕೊಂಡು ನಾವು ಈ ಟೈಮಲ್ಲಿ ಬಂದರೆ ಈಗಲೂ ಹಿಂಗೆ ಐತೆ.
ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಆಟಕ್ಕೆ ಬಾಣ ಬಿಡು.
ಜಿರಾಫೆ ಮಧ್ಯೆ ಲವ್ ಆಗ್ಬೇಕಾದ್ರೆ ಯಾರೋ ಬಾಣ ಇಟ್ಟು.
ಭೀಮನ ಯಾರೋ ಗೊತ್ತಿಲ್ಲ, ಅಷ್ಟು ದೂರ ಅವನೇ, ಹೋಗಕ್ಕೆ ಬಿಡಲ್ಲ. ಫುಲ್ ಟೈಟ್ ಸೆಕ್ಯೂರಿಟಿ ಮಾಡ್ಬಿಟ್ಟು ಇಲ್ಲಿಬ್ರು ಕುತ್ಕೊಂಡ್ಬಿಟ್ಟವ್ರೆ. ಓಡಾಡ್ತಿಲ್ಲ.
ಯಾರೋ.
Bad luck. Bhima ಅಲ್ಲ ಕಣ, ಭೀಮಾ ಅಲ್ಲ, ಭೀಮಾ ಅಲ್ಲ. ಗೈಸ್, ಈ ಆನೆ ಹೆಸರು ಕಮೆಂಟ್ ಮಾಡಿ ಏನು ಅಂತ. ಈ ರೋಡ್ ಮಾತ್ರ ಸ್ವರ್ಗ ಸ್ವರ್ಗ ತರ ಐತೆ. ನಡ್ಕೊಂಡು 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 1.5 ಕಿಲೋಮೀಟರ್ ಬಂದು ಫೈನಲಿ ಆರ್ಚ್ ಹತ್ರ ಬಂದಿದ್ದೀವಿ. ಬಾಯ್.
ಮಚ್ಚ, ನಾ ಇಲ್ಲಿದ್ದೀನಿ.
ಕತ್ಲೆ ಕಾಣಿಸ್ತಿಲ್ಲ, ಆಮೇಲೆ ತೋರ್ಸು.
Tomorrow.
ಬೆಳಗ್ಗೆ ಎದ್ದು ಬಾಯ್ಸ್ ಜೊತೆ ಎಳ್ನೀರು ಹಾಕೊಳಕ್ ಬಂದಿದ್ದೀವಿ. ಬಾಡಿ ಫುಲ್ಲು ಡಿಹೈಡ್ರೇಟ್ ಆಗ್ಬಿಟ್ಟಿದೆ.
ನಮಗೆಲ್ಲ ಗೊತ್ತಾಗೋಯ್ತು.
ಎಷ್ಟು? 60. 4 ನೀರಿರೋದು ಕೊಡಿ. ಮೈಸೂರು ಇದಕ್ಕೆ ಫೇಮಸ್, ದೊಡ್ಡ ದೊಡ್ಡ ರೋಡು, ಈ ಥರ ಪೀಸ್ಫುಲ್ ಮನೆ. ಈ ಥರ ರೋಡ್ ಏನಾದ್ರು ಬೆಂಗಳೂರಲ್ಲಿ ಇದ್ಬಿಟ್ಟಿದ್ರೆ.
ಆನಂದ ಪರಮಾನಂದ.
ಚೆಕ್ಔಟ್. ಬಾಯ್ ಮಾವಡಿ ಎಲ್ಲ. ಬಾಯ್ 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 ಬಾಯ್. ಬಂತು ಬಂತು. ಎಷ್ಟೋ ವರ್ಷ ಆದ್ಮೇಲೆ ಕಣ ಓಡಾಡಿದ್ ಬಸ್ಸಲ್ಲಿ.
ಹೌದಾ?
ಹಾಂ, ಒಂದು ವರ್ಷ ಮೇಲೆ ಆಗೈತೆ ಓಡಾಡಿ. ಗೈಸ್, ಸಬರ್ ಬಸ್ ಸ್ಟಾಪ್ ಹತ್ರ ಬಂದಿದ್ದೀವಿ. ಈಗ ರೆಂಟಲ್ ಸ್ಕೂಟಿ ತಗೊಬೇಕು. ಇವಾಗ ಹೋಗ್ಬಿಟ್ಟು ಎತ್ತಾಕೊಂಡು ಸೀದಾ ಹೋಯ್ತಾ ಇರೋದೆ. ಗಾಡಿ ನೀನು ವಿಡಿಯೋ ಮಾಡ್ಕೊಳ್ಳೋ. ಗಾಡಿ ಕೊಡ್ಬೇಕಾದ್ರೆ ಕ್ಲೀನಾಗಿ ವಿಡಿಯೋ ಮಾಡ್ಕೊಬೇಕಪ್ಪ.
ನೀನ್ ನಾಳೆ ತಗೋ ಬಾ. ನಿನ್ನ ಏನ್ ಏಯ್ ಲೋ ಆಂಗಲ್ ಹೊಡ್ಕೋ.
KRS dam ನೋಡ್ಕೊಂಬಿಡಿ ಎಲ್ಲ.
ಮತ್ತೆ ಇದೇನಾ KRS?
ಹಾಂ, ಈ ರೆಂಟಲ್ ಬೈಕ್ ತಗೊಳ್ಳೋ ಬದಲು ನಾನು R15ಗೆ 1000 ರೂಪಾಯಿ ಪೆಟ್ರೋಲ್ ಹಾಕ್ಸ್ಬಿಟ್ಟಿದ್ರೆ ಮೈಸೂರೆಲ್ಲ ಓಡಾಡಿ ಬೆಂಗಳೂರಿಗೆ ಹೋಯ್ತಾ ಇದ್ವಿ.
ಅಪ್ ಆ್ಯಂಡ್ ಡೌನ್ ಆಗಿತ್ತು, ಅಪ್ ಆ್ಯಂಡ್ ಡೌನ್ ಆಗಿತ್ತು.
ಹೊಸ ನೀರು ಬತ್ತು ಅಂದ್ಬಿಟ್ಟು ಹಳೆ ನೀರ್ನ ಮರಿತಿದೀಯಲ್ಲ. ಒಂದು ಟೈಮಲ್ಲಿ ಹಳೆ ನೀರೇ ಕಣೋ ನಿನ್ಗಾಗಿರೋದು.
ನಾನು ನಡೆಸ್ತೀನಿ, ಮುಂದಕ್ಕೆ ಮುಂದಕ್ಕೆ ನೋಡು.
ಗೈಸ್, ಈ ರಥನ ಒಂದೇ ಕಲ್ಲಲ್ಲಿ ಬಿಲ್ಡ್ ಮಾಡಿರೋದಂದ್ರೆ ನಂಬ್ತೀರಾ? ನೋಡಿ, ಸುತ್ತ ಪಾಟ್ಗಳು ಹಾಕ್ಬಿಟ್ಟವ್ರೆ ಟಚ್ ಮಾಡಬಾರ್ದು ಅಂತ.
ಎಷ್ಟು ಆಳ ಇರ್ಬೋದು ಮತ್ತೆ ಇದು?
200 ಅಡಿ ಮೇಲೆ ಇರುತ್ತೆ. ಯಾವುದೇ ಅದು ಬ್ರಿಡ್ಜ್ ಮೇಲೆಲ್ಲ ಹತ್ತು ಇವಾಗ. ಹಾಂ, ಅಯ್ಯ, ಇದೇನ ಈ ಥರ? ಚೆನ್ನಾಗೈತೆ. ಪ್ಲೇಸಸ್ ಎಲ್ಲ ಕವರ್ ಮಾಡಿ ಅಟ್ ಲಾಸ್ಟ್ ಊಟ ಮಾಡೋಕ್ಕೆ ಬಂದಿದ್ದೀವಿ. ಅದು ಮೈಸೂರು ಫೇಮಸ್ ಹನುಮಂತ ಪಲಾವ್ ಬಂದಿದ್ದೀವಿ. ಟೇಸ್ಟ್ ಅಂತೂ ವರ್ಸ್ಟ್ ಆಗಿತ್ತು. ನೀವು ಯಾರಾದರೂ ಈ ಕಡೆ ಬಂದರೆ ದಯವಿಟ್ಟು ಈ ಹೋಟ್ಲಿಗೆ ಮಾತ್ರ ಹೋಗಬೇಡಿ, ವರ್ತಿಲ್ಲ. ಮತ್ತಿನ್ನಿದು ಲಾಸ್ಟ್ ಲೊಕೇಶನ್ ನೋಡ್ಕೊಂಬಿಡಿ.
ಕೆಂಪಿ ಕೋಣನಕುಂಟೆ.
ಇನ್ನೊಂದು ಹೆಸರು ಐತೆ ನೋಡಿ ಹಂಗೆ. ಬಾರೋ ಹಂಗೆ. ಓಕೆ ಫ್ರೆಂಡ್ಸ್, ಟ್ರಿಪ್ ಮುಗೀತು. ವಿಡಿಯೋ ಮಾಡೋಕ್ಕೆ ಸೂಪಿಲ್ಲ. Tata, bye bye.
Bye bye.
Bye.